ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಹಿರಿಯ ಜೂನಿಯರ್ ಶಂಕರ್ನ ದೇವಶಂಕರ್ನಾಗ್ ಅಂತೇಳಿ. ಇದು ಕನ್ನಡ ಸಂಸ್ಕೃತಿ ಇಲಾಖೆ ಬೆಂಗಳೂರು ರವೀಂದ್ರ ಕಲಾಕ್ಷೇತ್ರದಲ್ಲಿ ಏನು ಪ್ರೊಡಕ್ಷನ್ ಮ್ಯಾನೇಜರ್ ಏನಿದ್ರಲ್ಲ ನಮ್ಮ ಬಾಬು ಸರ್ ಅವರು, ಅವರಿಗೆ ಪ್ರಶಸ್ತಿ ಪ್ರದಾನ ಇತ್ತು ಇವತ್ತು. ಅಂದರೆ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು. ಇಲ್ಲಿ ಹೀರೋಯಿನ್ ನೋಡ್ತಾರೆ ಮಹಾಲಕ್ಷ್ಮಿ ಮೇಡಮ್ ಅಂತ ಹೇಳ್ಬಿಟ್ಟು, ಇವ್ರ ಜೊತೆಯಲ್ಲೂ ಸಹ ಇದ್ದಾರೆ ಸರ್ ಅವರು. ಇವರು ಮತ್ತು ಬಾಬು ಸರ್ ಅವರು ಬಹಳ ಎಷ್ಟೋ ಜನಗಳಿಗೆ ಕಲಾವಿದರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಇವರು ಬಾಬು ಸರ್ ಅವರು ಕರ್ನಾಟಕದಲ್ಲಿ ಎಲ್ಲೇ ಯಾರಿಗೆ ಏನೇ ತೊಂದರೆ ಆದ್ರೂ ಬ್ಲಡ್ ಏನಾದ್ರು ಬೇಕಂದರೆ ಅವ್ರು ಯಾವ ಈ ಬಾಬು ಸರ್ ಅವರ ಒಂದು ಗ್ರೂಪ್ ಇದೆ, ಆ ಬಾಬು ಸರ್ ಅವರ ಗ್ರೂಪಿಗೆ ಹಾಕ್ಬೋದು.
ಮೇಡಮ್ ನಮಸ್ತೆ.
ಇಲ್ಲಿ ಮಾತಾಡ್ತಾರೆ ನೋಡಿ.
ಇವತ್ತು ಸಮಾರಂಭಕ್ಕೆ ಬಂದಿರೋ ಕನ್ನಡ ಫಿಲಮ್ಸ್ ಚೇಂಬರ್ ವತಿಯಿಂದ ನೀವು ಸಾಕಷ್ಟು ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಹೆಸರು ಮಾಡ್ತಾ ಇದ್ದೀರ. ನಾನು ಕಂಡ ಮಟ್ಟಿಗೆ ಬಾಬು ಸರ್ ಅವರ ಒಂದು ಅವರ ಮ್ಯಾನೇಜರ್ ಮ್ಯಾನೇಜ್ಮೆಂಟಲ್ಲಿ ಭಾಳಷ್ಟು ಚೆನ್ನಾಗಿ ನಡೀತಾ ಇದೆ. ಆಮೇಲೆ ಕೆಲವಷ್ಟು ಬರೀ ಫೋನಲ್ಲೇ ಕಾಂಟ್ಯಾಕ್ಟ್ ಮಾಡಿಕೊಂಡು ಕಲಾವಿದರನ್ನ ಅವಕಾಶಗಳು ಕೊಡಿಸ್ತಾ ಇದ್ದಾರೆ. ಆಮೇಲೆ ಅವರು ಕಲಾವಿದರು ಬಂದಾಗ ಕಲಾವಿದರ ಹತ್ರ ಅವ್ರು ಯಾವ ರೀತಿ ನಡ್ಕೊತಾರೆ, ಅವರ ಒಂದು ಹವ್ಯಾಸ ಏನು, ಯಾವ ರೀತಿ ಅವರು ಪ್ರೋತ್ಸಾಹ ಕೊಡ್ತಾರೆ ಕಲಾವಿದರಿಗೆ ಅನ್ನೋದ್ರ ಬಗ್ಗೆ ಬಾಬು ಸರ್ ಅವ್ರ ಬಗ್ಗೆ ಮತ್ತು ನಿಮ್ಮ ಬಗ್ಗೆನೂ ಸ್ವಲ್ಪ, ಈ ಕನ್ನಡದ ಬಗ್ಗೆನೂ ಸ್ವಲ್ಪ ತಾವು ಹೇಳ್ಕೋಬೇಕಾಗುತ್ತೆ.
ಹಾ, ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಮೈಸೂರಲ್ಲಿ. ನನ್ನ ಹೆಸರು ನಾಗ್ ಭಾವನಾ ನಾಗೇಂದ್ರ ಸ್ವಾಮಿ. ಬಾಬು ಸರ್, ನಾನು ಏನ್ ಹೇಳ್ಬೇಕು ಬಾಬು ಸರ್ ಬಗ್ಗೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಯಾಕೆಂದ್ರೆ ಅವ್ರು ಕೊಡೋ ರೆಸ್ಪೆಕ್ಟ್ ಇದೆ, ಮತ್ತೆ ಹೆಣ್ಮಕ್ಳನ್ನ ಟ್ರೀಟ್ ಮಾಡೋ ರೀ ರೀತಿ ಇದೆಯಲ್ಲ, ಅದು ಒಂಥರ ವಿಭಿನ್ನವಾಗಿದೆ. ತುಂಬಾ ಮರ್ಯಾದೆಯಿಂದ ಮಾತಾಡ್ಸ್ತಾರೆ. ಮತ್ತೆ ಯಾರ್ಯಾರಿಗೆ ಎಲ್ಲೆಲ್ಲಿ ಯಾವ್ಯಾವಾಗ ಅವಕಾಶಗಳನ್ನ ತಂದ್ಕೊಡ್ಬೇಕು, ಯಾವ ತರ ಬೆಳೆಸ್ಬೇಕು ಅನ್ನೋದ್ರ ಮೇಲೆನೆ ಮ್ಯಾಕ್ಸಿಮಮ್ ಟೈಮ್ ಅವ್ರು ಯೋಚನೆ ಮಾಡ್ತಾ ಇರ್ತಾರೆ.
ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾತಾಡ್ತಾ ಇರೋದಿಲ್ಲಿ ಹೊರಗಡೆ
ಸೊ ಹಾಗಾಗಿ ನಾನು ಬಾಬು ಸರ್ಗೆ I wish him very good luck.
production manager Babu sir ಅವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಇನ್ನ ಫರ್ದರ್ ಅವ್ರು ಕೋಆರ್ಡಿನೇಟಿಂಗ್ ಆಗಿ ಮಾಡ್ತಾ ಇರ್ತಾರೆ ಏನೋ ಹೀರೋಯಿನ್ಸ್ಗೆ ಎಲ್ಲ. ಸೊ ನಾನಿವಾಗ ಒಂದ್ ನಾಲ್ಕು ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಇನ್ನಷ್ಟು ಬಾಬು ಸರ್ ಕಡೆಯಿಂದ ಒಂದಷ್ಟು ಆ, ಏನು ಅವಕಾಶಗಳನ್ನ ನೋಡ್ತಾ ಇದ್ದೀನಿ. ನಾನು ಬಾಬು ಸರ್ಗೆ I wish him all the very best. ನಿಮ್ಗೆ ಒಳ್ಳೇದಾಗ್ಲಿ ಸರ್. ಅವರು ಟ್ರೀಟ್ ಹೆಣ್ಮಕ್ಳು ಟ್ರೀಟ್ ಮಾಡೋ ರೀತಿ ಇದೆಯಲ್ಲ, ಅದು ಅದು ಒಂದಕ್ಕೆ ಹೇಳಲೇಬೇಕು ನಾನು. ಆ, ಯಾರು ಯೋಚನೆ ಮಾಡದೆ ಬಾಬು ಸರ್ಗೆ ಯಾರು ಕನೆಕ್ಟ್ ಆಗ್ತೀರಾ, ಅವ್ರು ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತಾರೆ. ಜಾಸ್ತಿ ಯೋಚನೆ ಬೇಡ, ಒಳ್ಳೆ ರೀತಿನಲ್ಲಿ ಕರ್ಕೊಂಡು ಹೋಗ್ತಾರೆ.
ಓಕೆ, ಈಗ ಆಲ್ರೆಡಿ ನೀವು ಸಾಕಷ್ಟು ಇವ್ರ ಜೊತೆ ಬೆರ್ತಿದ್ದೀರ. ಆಮೇಲೆ ಈಗ ನಿಮ್ಮ ಒಂದು ಅನುಭವ ಅಂದರೆ ಕಲೆನಲ್ಲಿ ನೀವಿನ್ನೂ ಯಾವ ರೀತಿಯಲ್ಲಿ ಬೆಳಿಬೇಕಾಗತ್ತೆ, ಈ ಕನ್ನಡದ ಜನತೆ ನಿಮಗೆ ಯಾವ ರೀತಿ ಒಂದು ಸಹಕಾರ ಕೊಟ್ಟರೆ ನೀವಿನ್ನೂ ಯಾವ ರೀತಿಯಲ್ಲಿ ಬೆಳೆದು ಈ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆಯ ಹೆಸರನ್ನು ಮಾಡ್ತೀರಾ ಅನ್ನೋದಕ್ಕೋಸ್ಕರ.
ಇಲ್ಲ, ನಾನು.
ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ ಕರ್ನಾಟಕದಲ್ಲಿ, ಮೈಸೂರಲ್ಲಿ ನಾನು ಹುಟ್ಟಿ ಬೆಳೆದಿದ್ದು. ಕನ್ನಡ ರಂಗದ ಕ್ಷೇತ್ರದಲ್ಲಿ ನಾನು ತುಂಬಾ ಆಪರ್ಚುನಿಟೀಸ್ ನ ವೇಟ್ ಮಾಡ್ತಾ ಇದ್ದೀನಿ. ಇವಾಗ ಕನ್ನಡ ಒಂದ್ ಮೂವಿ ಮಾಡಿದೀನಿ, ಮತ್ತೆ ತೆಲುಗು ಪ್ಯಾನ್ ಇಂಡಿಯಾ ಒಂದ್ ಮೂವಿ ಮಾಡಿದೀನಿ, ಮತ್ತೆ ತೆಲುಗಲ್ಲಿ ಒಂದ್ ಮೂವಿ ಮಾಡಿದೀನಿ. ಇವಾಗ ಅಪ್ಕಮಿಂಗ್ ತಮಿಳ್ ಪ್ಲಸ್ ಕನ್ನಡ ಅದು ಮಾಡ್ತಾ ಇದ್ದೀನಿ. ನನಗೇನಂತಂದ್ರೆ ನಾನು ಇನ್ನ ಆ ನೋಡ್ತಾ ಇದೀನಿ, ಇನ್ನೂ ತುಂಬಾ ತುಂಬಾ ಅವಕಾಶಗಳನ್ನ ಕನ್ನಡ ಚಿತ್ರರಂಗದಿಂದ ನಾನು ನೋಡ್ತಾ ಇದ್ದೀನಿ. ಆ ಅದಕ್ ಬೇಕಾಗಿರುವಂತ ವ್ಯವಸ್ಥೆಗಳು ಅಥವಾ ಅದಕ್ ಬೇಕಾಗಿರುವಂತ ವರ್ಕ್ ಏನ್ ಮಾಡೋದಿದೆ, ನಾನು ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ಮಾಡ್ತಾ ಇದ್ದೀನಿ. So I just want some good opportunities in from Kannada Kannada ಇಂಡಸ್ಟ್ರಿಯಿಂದ. Right.
Okay, ನಾನು ಸಹ ನಿಮ್ಗೆ ಹಾರೈಸ್ತೀನಿ. ಇದು Shankarnag D S T V Hiriyur, Chitradurga ಜಿಲ್ಲೆ. ನೀವು ಉತ್ತಮವಾಗಿ ಬೆಳೀಲಿ, ಕನ್ನಡದ ಜನತೆ ನಿಮ್ಮಲ್ಲಿರ್ತಕ್ಕಂಥ ಒಂದು ಪ್ರತಿಭೆಯನ್ನು ಗುರುತಿಸ್ಲಿ, ಇನ್ನೂ ದೊಡ್ಡ ಮಟ್ಟದಲ್ಲಿ ನಿಮ್ಮನ್ನು ತಗೊಂಡೋಗ್ಲಿ. ಇವತ್ತೇನು ಈಗಾಗಲೇ ನಮ್ಮನ್ನು ಅಗಲಿರ್ತಕ್ಕಂಥ ಹಿರಿಯ ಕಲಾವಿದರಿದ್ದಾರೆ, ಅವರ ಸ್ಥಾನದಲ್ಲಿ ನಿಮಗೂ ಸಹ ಸ್ಥಾನ ಸಿಗಲಿ ಅಂತ ಹೇಳಿ ನಾನು ಸಹ ಕೇಳ್ಕೊತೀನಿ. ನಾನು ಸಹ ಶಂಕರ್ನಾಗ್ ಅಭಿಮಾನ ಕಲಾವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರು ಕೂಡ, ಮಿಮಿಕ್ರಿ ಆರ್ಟಿಸ್ಟು. ಅದರ ಜೊತೆಯಲ್ಲಿ ಈ ಮೊನ್ನೆ ತಾನೇ ರೀಸೆಂಟಾಗಿ ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್ ಅವರು ಪ ಕಲಾ ಪರಿಷತ್ಗೆ ರಾಜ್ಯ ಸಂಚಾಲಕರಾಗಿ ಸಹ ಕೆಲಸ ಮಾಡ್ತಾ ಇದ್ದೀವಿ. ನಾವು ಸಹ ನಿಮ್ಮ ಜೊತೆಗಿರ್ತೀವಿ. ನಮ್ಮ ಕನ್ನಡ ನಾಡಿನಲ್ಲಿ ನೀವೇನು ನಾವು ಕಲಾವಿದರಿದ್ದೀರಿ, ನಾವು ಬೆನ್ನೆಲುಬಾಗಿ ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಉದಾಹರಣೆಗೆ ಇವತ್ತು ನಮ್ಮ ಬಾಬು ಸರ್ ಅವರು ಇಲ್ಲಿ ನೋಡ್ತಾ ಇದ್ವಿ, ಕಾರ್ಯಕ್ರಮ ನೋಡಿದ್ರೆ ಗೊತ್ತಾಗುತ್ತೆ ಅವರು ಯಾವ ರೀತಿಯಲ್ಲಿ ಕಲಾವಿದರಿಗೆ ಅವಕಾಶಗಳನ್ನು ಕೊಡಿಸ್ತಾ ಇದ್ದಾರೆ, ಅವರ ಒಂದು ಮ್ಯಾನೇಜ್ಮೆಂಟಲ್ಲಿ ಯಾವ ರೀತಿ ನಡೀತಾ ಇದೆ ಅನ್ನೋದ್ರ ಬಗ್ಗೆ ತುಂಬ ಖುಷಿ ಆಗ್ತಾ ಇದೆ. ಈಗ ಮೇಡಮ್ ಒಬ್ಬರು ಬಂದರು, ಅವ್ರನ್ನೂ ಸಹ ಕೇಳೋಣ ಸರ್ ಬಗ್ಗೆ. ನಮಸ್ತೆ ಮೇಡಮ್, ತಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಮಹಾಲಕ್ಷ್ಮಿ ಅಂತ, ಸಿನಿಮಾ ನಟಿ.
ಹಾಂ,
ಸೊ ಸರ್ ತುಂಬಾನೇ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಸೊ ಆಪರ್ಚುನಿಟೀಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಸೊ ಒಳ್ಳೇದಾಗ್ಲಿ, ಆಲ್ the very best. ಹೊರಡ್ತೀನಿ.
ಈಗ ಉದಾಹರಣೆಗೆ ಕನ್ನಡ ಚಲನಚಿತ್ರರಂಗದಲ್ಲಿ ನೀವು ಇದ್ದೀರಾ, ನಿಮ್ಮ ಒಂದು ಕನ್ನಡ ಚಿತ್ರರಂಗಕ್ಕೆ ನಿಮ್ಮದೇ ಆದಂಥ ಒಂದು ಕೊಡುಗೆಯನ್ನು ನೀಡಬೇಕಾಗುತ್ತೆ. ಬಾಬು ಸರ್ ಅಂತರ ಮುಖಾಂತರ ನೀವು ಹೋಗಿ ದೊಡ್ಡ ಮಟ್ಟದಲ್ಲಿ ಬೆಳೆದ್ರೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ತಮ್ಮದೇ ಆದಂಥ ಒಂದು ಕೊಡುಗೆ ಯಾವ ರೀತಿ ಕೊಡ್ತೀರಾ?
ಸೇವೆ ಮಾಡೋದು, ಯಾ ಸಿನಿಮಾ ರಂಗಕ್ಕೆ ಆಗಿರ್ಬೋದು, ಇಲ್ಲ ನಾರ್ಮಲ್ ಆಗಿ ಸಮಾಜ ಸೇವೆ ಆಗಿರ್ಬೋದು.
ಹಾಂ, ಸಮಾಜ ಸೇವೆಗಳು, ಹ್ಞೂ
ಸೊ ಇದೆಲ್ಲವೂ ಮಾಡ್ಬೇಕಂತ.
ನಾಡು ನುಡಿ, ನಾಡು ನುಡಿ
Okay sir, thank you, thank you so much.
okay, ದೇವರು ನಿಮಗೂ ಸಹ ಒಂದು ಒಳ್ಳೆ ದೊಡ್ಡ ಮಟ್ಟದಲ್ಲಿ ನಿಮ್ಮನ್ನು ಬೆಳೆಸಲಿ.
ಎಲ್ರಿಗೂ ಒಳ್ಳೇದಾಗ್ಲಿ, all the best.
ನಮ್ಮ ಕನ್ನಡ ನಾಡಿಗೆ, ನಮ್ಮ ಇಡೀ ನಮ್ಮ ಕ ಏನು ಕನ್ನಡ ಚಲನಚಿತ್ರರಂಗಕ್ಕೆ ನಾಡು ನುಡಿ ಬಗ್ಗೆ ನೀವು ಸಹ ಏನು ಹಿಂದೆ ನಮ್ಮ ಕಲಾವಿದರುಗಳಿದ್ದರೆ ಅವ್ರ ದಾರಿಯಲ್ಲಿ ನೀವು ನಾವೆಲ್ಲರೂ ಹೋಗೋಣ. ನಾವು ಸಹ ಒಂದು ರೀತಿಯಲ್ಲಿ ಚಿಕ್ಕ ಕಲಾವಿದರು, ನೀವು ದೊಡ್ಡ ಬೆಳ್ಳಿ ತೆರೆನಲ್ಲಿದ್ದರೆ ನಾವು ಚಿಕ್ಕ ತೆರೆಯಲ್ಲಿದ್ದೀವಿ. ದೇವರು ನಿಮಗೆ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ, ಕನ್ನಡದ ಜನತೆ ನಿಮ್ಮನ್ನು ಕೈ ಹಿಡಿದು ಕಾಪಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ
ತಮಗೂ
Thank you, thank you.
ಕೇಳ್ತೀನಿ.
ಮತ್ತು ಎಲ್ಲರಿಗೂ ಧನ್ಯವಾದ.
ಧನ್ಯವಾದಗಳು.
ಇವರು ಭಾವನಾ ಮೇಡಮ್ ಅಂತಂದೇಳಿ ಧಾರವಾಹಿನಲ್ಲಿದ್ದಾರೆ.
ಬನ್ನಿ ಬನ್ನಿ ಸರ್, ಈ ಕಡೆ ಬನ್ನಿ. ಅಂದ್ರೆ ರಾಜ ಇದ್ದೀರಾ?
ಈಗ ಬಾಬು ಸರ್ ಅಂತ ಹೇಳಿ ಇವ್ರದ್ದು ಇಂಟರ್ವ್ಯೂ ತೊಗೊತಾ ಇದ್ದೀವಿ.
ಹಾಂ ಹೇಳಿ ಸರ್, ಇವಾಗ ಹೇಳಬೇಕು, ನೀವು ಬಂದಿದ್ದೀರಾ ಹಿರೂರಿಂದ, ಭಾಳ ಖುಷಿ ಆಯಿತು ನಮ್ಮ ಸನ್ಮಾನ ಇದಕ್ಕೆ.
ಹ್ಞೂ ಸರ್,
ನಿಮ್ಮ ಸನ್ಮಾನಕ್ಕೆ ನಾವು ಬಂದಿದೆ, ಹಂಗೆ ನೀವು ಬರ್ತಾ ಇರಬೇಕು, ನಾವು ಬರ್ತಾ ಇರಬೇಕು. ಅವಾಗೆ ಒಂದು ಫ್ರೆಂಡ್ಶಿಪ್ ಅನ್ನೋದು ಹಂಗೆ ಇರುತ್ತೆ.
ಇವರು ಪ್ರೊಡಕ್ಷನ್ ಮ್ಯಾನೇಜರ್ ಕೂಡ.
ಉದಾಹರಣೆ
ಮಾಡೋಣ ಎಲ್ಲ ಸೇರ್ಕೊಂಡು ಏನೋ ಒಂದು ನಮ್ಮಿಂದ ಎಲ್ಲರಿಗೂ ಒಂದು ಅನುಕೂಲ ಆಗಬೇಕು. ಆವತ್ತು ನೀವು ಬಂದು ನಾವೆಲ್ಲ ಹಾಸ್ಪಿಟ್ಲಲ್ಲಿ ಏನಿದೆಯೋ ನಿಮ್ಮ ತಾಕತ್ತು ಏನಿದೆ ಅದು ನೀವು ಮಾಡಿದ್ದೀರಾ. ನಿಮ್ಮ ಕೆಲಸಕ್ಕೆ ನಾವು ಅಭಿಮಾನಿ ಆಗ್ಬಿಟ್ಟೆ ಅವತ್ತೇ.
ಇಲ್ಲ, ನೀವು ನಮಗೆ ಸಾಕಷ್ಟು ಸಹಕಾರ ಕೊಟ್ಟಿದ್ದೀರಾ.
ಕೊಡ್ಬೇಕು,
ನಿಮ್ಮ ಬರ್ರಿ.
ಇರಲಿ, ತೋರಿಸಿ. ಇರಲಿ ಸರ್, ಮಾತಾಡಿ ಮಾತಾಡಿ ಸರ್.
ಹ್ಞೂ ಹ್ಞೂ
ಕೊಡಬೇಕು ಸರ್.
ನಿಮ್ಮ ಒಂದು ಸಹಕಾರಕ್ಕೆ ನಾವು ಎಂದೆಂದಿಗೂ ಚಿರಋಣಿ.
Thank you.
ಇನ್ನೊಂದೇನೆಂದರೆ, ಶಂಕರಣ್ಣವ್ರು ಹೇಳ್ತಾ ಇದ್ರು, ಪರಿಚಯ ಪರಿಚಯ ಏನಕ್ಕೆ ಅಂತ, ಅದರಿಂದ ಏನು ಉಪಯೋಗ ಅಂತ.
ಹಾಂ,
ಇದೆ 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 ಪರಿಚಯ ಮಾಡಿಕೊಂಡ್ರೆ ನಮ್ಮಲ್ಲಿರ್ತಕ್ಕಂಥ ಭಾವನೆಯನ್ನ ನಿಮ್ಮಲ್ಲಿ ಹಂಚ್ಕೋಬೋದು, ನಿಮ್ಮಲ್ಲಿರ್ತಕ್ಕಂಥ ಭಾವನೆ ನಾವು ಹಂಚ್ಕೋಬೋದು. ಆಗ ಪರಸ್ಪರ ನಾವು ಒಳ್ಳೆ ಸ್ನೇಹಿತರಾಗ್ತೀವಿ. ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡ್ಬೇಕನ್ನೋ ಒಂದು ಮನಸ್ಸು ಬರುತ್ತೆ. ಸೊ ಹಾಗಾಗಿ ಶಂಕರಣ್ಣವರು ಹೇಳಿದ್ರ ರೀತಿನಲ್ಲಿ ನಾವು ಪರಿಚಯ ಆಗಬೇಕು, ಒಬ್ರಿಗೊಬ್ರು ನಾವು ಬಾಂಧವ್ಯ ನಮ್ಗೆ ಗಟ್ಟಿ ಆಗುತ್ತೆ, ನಾವು ಒಳ್ಳೆ ಸ್ನೇಹಿತರಾಗ್ತೀವಿ. ಏನಾದ್ರು ಒಂದು ಮುಂದೆ ಅಚ್ಚು ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಕನ್ನಡ ಚಿತ್ರರಂಗದಲ್ಲಿ ಆಗಿರ್ಬೋದು, ಸಮಾಜ ಸೇವೆ ಆಗಿರ್ಬೋದು. ಉದಾಹರಣೆಗೆ ಇವತ್ತು ನಿಮಗೆ ಆ ಕನ್ನಡ ಫಿಲಿಂ ಚೇಂಬರ್ನವರು ಇವತ್ತು ನಿಮಗೆ ಸಮಾಜ ಸೇವಾ ಕಲಾರತ್ನ ಪ್ರಶಸ್ತಿ ಕೊಟ್ಟರು, ಭಾಳ ಖುಷಿ ಆಯ್ತು.
thank you
ನೀವು ಏನಿವತ್ತು ಮ್ಯಾನೇಜರ್ ಆಗಿ ಕನ್ನಡ ಚಿತ್ರರಂಗದಲ್ಲಿ ನೀವು ಕೆಲಸ ಮಾಡ್ತಿದ್ದೀರಾ, ಆ ಕೋರಿಂಗ್ ರೈಟರ್ ಆಗಿ ನೀವು ಕೆಲಸ ಮಾಡ್ತಾ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ನೀವು ನಿರ್ದೇಶಕರು ಆಗ್ತಾರ, ಪ್ರೊಡ್ಯೂಸರ್ ಆಗ್ತಾರ ಒಂದು ನಂಬಿಕೆ ನನಗಿದೆ.
coordinator, thank you sir.
ಯಾಕಂದ್ರೆ ನಿಮ್ಮ ಒಂದು ಇದು ನನಗೆ ಅನ್ನಿಸ್ತಾ ಇದೆ. ಯಾಕಂದ್ರೆ ನಿಮ್ಮಲ್ಲಿ ಆ ಒಂದು ಒಳ್ಳೆ ಗುಣಗಳಿದೆ. ಆಗಲೇ ನಾನು ಮೇಡಮ್ ಅವ್ರನ್ನ ಭೇಟಿ ಮಾಡಿದಾಗ ಹೀರೋಯಿನ್ ಲಕ್ಷ್ಮೀ ಮೇಡಮ್ ಅಲ್ಲ,
ಅವರು Bhavana madam, Mahalakshmi madam.
ಹ್ಮ್ Bhavana madam ಮತ್ತೆ ಮಹಾಲಕ್ಷ್ಮಿ ಮೇಡಮ್ ಅವ್ರನ್ನ ನಾನು ಇಂಟರ್ವ್ಯೂ ಮಾಡಿದಾಗ ಅವರು ನಿಮ್ಮ ಅಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನ ಅವ್ರು ಹೇಳ್ಕೊಟ್ರು.
ಹೌದು,
ಇವರು ಸರ್ ನಮಗೆ ಸಾಥ್ ಕೊಟ್ಟಿರೋದ್ರಿಂದ ನಾವಿವತ್ತು ಸಾಕಷ್ಟು ಚಲನಚಿತ್ರಗಳ ರಂಗದಲ್ಲಿ ಮತ್ತೆ ನಾವೇನು ಇವತ್ತು ಧಾರಾವಾಹಿಗಳಲ್ಲಿ ಅಭಿನಯ ಮಾಡ್ತಾ ಇದ್ದೀವಿ ಅಂತಂದು ಹೇಳಿದರು. ನಿಜಕ್ಕೂ ಬಹಳ ಖುಷಿ ಆಗ್ತಾ ಇದೆ.
ಏನು ಹೌದು, ಹಾಂ ಅದೇ ಸರ್, ಇವಾಗ ನೀವು ಅಲ್ಲಿಂದ ಬಂದಿರಲ್ಲ, ನಮ್ಮ ಸನ್ಮಾನ ಕಾರ್ಯಕ್ರಮ ನೀವು ಬಂದಿದ್ದೀರಾ.
ಹಾಂ ಸರ್, ಹೌದು
ಹೆಣ್ಮಕ್ಳು ಎಷ್ಟೋ ಜನ ನಂಬಿದ್ದಾರೆ, ಬಾಬು ಸರ್ ಏನೋ ಒಂದು ಮಾಡಿಕೊಡ್ತಾರೆ. ಯಾಕಂದರೆ ಅವ್ರು ಬಂದ್ರೇನು ಒಂದು ಮಾಡ್ರನ್ ಡ್ರೆಸ್ ಆಗಲಿ, ಅವ್ರು ಯಾ ಅವ್ರು ಹೀರೋಯಿನ್ ಹೀರೋಯಿನ್ ಆ ಥರ ಬರಬೇಕು. ನಾವು ಒಳ್ಳೆ ರೀತಿಯಾಗಿ ನೋಡಬೇಕು.
ಹೌದು ಹೌದು
ಅವ್ರು ಮಾಡ್ರನ್ ಡ್ರೆಸ್ ಆಗ್ರೇನೋ ಏನೋ ಇದ್ರೇನೋ ಅವರು ಆ ಕಲೆ ಇವಾಗ ಅವ್ರು ಬರೋದು ಯಾವುದೋ ನಮ್ಗೆ ಅವಕಾಶ ಸಿಗ್ತೈತೆ ಅಂತ ಅವ್ರು ಬರ್ತಾರೆ.
ಹೌದು
ಇವಾಗ ನಾವು ರೆಡಿಯಾಗಿ ಹೋಗ್ತೀವಲ್ಲ, ನಾವು ಆರ್ಟಿಸ್ಟ್ ಅಂತ, ಆರ್ಟಿಸ್ಟ್ ಅಂದರೆ ನಾವೆಲ್ಲ ಮೇಕಪ್ ಮಾಡ್ಕೊಂಡು ಹೋಗ್ಲೇ ಹೋಗ್ಬೇಕಾಗ್ತದೆ.
ಹ್ಞೂ ಹ್ಞೂ ಹೋಗ್ಲೇಬೇಕು. ಹೌದು.
ಇವಾಗ ಅವರೂ ಅದೇ ಥರ ಬರ್ತಾರೆ. ಅವ್ರು ಯಾರನ್ನ ಬರಲಿ, ತಂಗಿನೋ ದೊಡ್ಡವ್ರು ಬಂದರೆ ಒಂದು ಆಂಟಿ, ಚಿಕ್ಕ ಮಗು ಬಂದರೆ ಮಗು ಮಗಳು ಮೊಮ್ಮಗಳು ಅಂದ್ಕೊಂಡು ನಾವು ನಾವು ಬಿಸ್ನೆಸ್ ಇಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಸ ಕಾಸು ಸಂಪಾದನೆ ಮಾಡ್ತೀವಿ ಒಳ್ಳೆ ರೀತಿಯಾಗಿ.
ಹ್ಞೂ ಹೌದು ಹೌದು
ಆ ಕಾಸು ಸಂಪಾದನೆ ಮಾಡೋದು ಹೆಸರು ಬೇಕು, ಕಾಸು ಬೇಕು.
ಹೌದು
ಫಸ್ಟ್ ಹೆಸರು ಬಂದರೆ ಆಟೋಮೆಟಿಕ್ ಕಾಸು ಬರುತ್ತೆ.
ಬರುತ್ತೆ. ಹೌದು.
ನಾವು ಯಾವಾಗಲೂ ಕಾಸು ಮೇಲೆ ಹೋಗಲಿಲ್ಲ, ಒಂದು ಹೆಸರು ತಗೊಳ್ಳೋಣ, ಎಲ್ಲ ನಂಬಿದ್ದಾರಲ್ಲ ಆ ನಂಬಿಕೆ ನಾವು ಉಳಿಸ್ಕೊಳ್ಳೋಣ, ಚೆನ್ನಾಗೆ ಇವ್ರಿಗೆಲ್ಲ ಆ್ಯಕ್ಟಿಂಗ್ ಕಲ್ಸೋಣ ಅನ್ನೋ ರೀತಿಯಲ್ಲಿ ನಾವೇನೋ ಮಾಡ್ಕೊಂಬರ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಅದು ಫಸ್ಟು ಒಂದು ಐವತ್ತು ಜನ ಆದರು ಗ್ರೂಪಲ್ಲಿ.
ಹ್ಞೂ
ಆಮೇಲೆ ಹಂಗೆ ಹಂಗೆ ಬಾಬು ಸರ್ ಹಿಂಗೆ ಕಳಿಸ್ತಾರೆ ಅಂತ ಅವ್ರವರೇ ಬಾಬು ಸರ್ ಈ ಥರ ಕರ್ಕೊಂಡು ಹೋದರು, ಎಲ್ಲೋ ಹೋದ್ರೂ ಕರ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಊಟಿಗಾಗಲಿ ಹೈದ್ರಾಬಾದ್ ಆಗಲಿ ನಮ್ಮ ಜೊತೆಯಲ್ಲಿ ಸುಮಾರು ಹತ್ತು ಜನ ಐದು ಜನ ಹೀರೋಯಿನ್ಸ್ ಬರ್ತಾರೆ, ಹೀರೋಯಿನ್ ಲೀಡ್ ಕ್ಯಾರೆಕ್ಟರ್ ಎಲ್ಲರೂ ಬರ್ತಾರೆ.
ಹ್ಞೂ ಹ್ಞೂ
ಸೇಫ್ಟಿಯಾಗಿ ಕರ್ಕೊಂಡು ಹೋಗ್ತೀವಿ. ಫಸ್ಟು ಆ ಕಡೆ ಟೀಮ್ ಹೆಂಗಿದೆ ಅದನ್ನು ನೋಡ್ಕೊತೀವಿ. ಅದೆಲ್ಲ ನೋಡ್ಕೋದ ಮೇಲೆ ಅವ್ರು ಕರ್ಕೊಂಡೋಗಿ ಕರೆಕ್ಟ್ ಆ್ಯಕ್ಟಿಂಗ್ ಮಾಡಿಸಿ ಅವ್ರದ್ದೇನಿದೆ ಕಾಸು ಕೊಡೋವರೆಗೂ ನಮ್ಮ ಜವಾಬ್ದಾರಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಕಾಸು ಕೊಟ್ಟು ಅವ್ರ ಮನೆಗೆ ಹೋಗಿದಾಗ ಅವ್ರಿಗೂ ನಮಗೇನನ್ನ ಲಿಂಕ್ ಇರಲ್ಲ. ಆಮೇಲೆ ನೆಕ್ಸ್ಟ್ ಯಾವ್ದಾನ ಪ್ರಾಜೆಕ್ಟ್ ಬಂದರೆ ಅವಾಗ ಮಾಡಿಸ್ತೀನಿ. ಮಾಡಿಸಿದ್ಮೇಲೆ ಇದೇ ಥರ ಎಲ್ಲರಿಗೂ ಒಳ್ಳೆ ರೀತಿಯಾಗಿ ನಾನು ಆ್ಯಕ್ಟಿಂಗ್ ಮಾಡಿಸೋದಾಗಲಿ, ಏನನ್ನ ಏನೂ ಗೊತ್ತಿಲ್ಲ ಅಂದ್ರೂ ಈ ಜಾಗದಲ್ಲಿ ಹೋಗಿ ಇಲ್ಲಿ ಆ್ಯಕ್ಟಿಂಗ್ ನೋಡ್ಕೊಳ್ಳಿ, ಈ ಥರ ಆ್ಯಕ್ಟಿಂಗ್ ಬಂದಾಗ ಬನ್ನಿ. ನವರಸಗಳು ಏನಿದೆಯೋ ಫಸ್ಟ್ ನವರಸಗಳು ಬೇಕು. ನವರಸಗಳು ಒಂದು ಬಂದರೆ ಎಲ್ಲ ಬರುತ್ತೆ. ಫಸ್ಟು ನಾನು ಹೆಣ್ಮಕ್ಳಿಗೆ ಹೇಳೋದು ಭರತನಾಟ್ಯ. ಭರತನಾಟ್ಯಕ್ಕೆ ಹೋದರೆ ಫೈಟಿಂಗ್ ಮಾಡ್ಬೋದು, ಬೇರೆ ಸ್ಟೆಪ್ಸ್ ಎಲ್ಲ ಹಾಕ್ಬೋದು.
ಹ್ಞೂ
ಇವಾಗ ತೆಲುಗುವಲ್ಲಿ ಜೂನಿಯರ್ ಎನ್ ಟಿ ಆರು ಭರತನಾಟ್ಯ ಮಾಡಿ ಬಂದಿರೋದು, ಇವಾಗ ಟಾಪ್ ಹೀರೋ ಆಗಿದ್ದಾನೆ ಆಂಧ್ರದಲ್ಲಿ, ಅಲ್ಲಿ ಇದ್ದಾರೆ.
ಹೌದು ಹೌದು
ಇವಾಗ ಒಂದು ಟೈಮಲ್ಲಿ ಹಿಂದಿ ಫಿಲಮ್ ಅಂದರೆ ಒಳ್ಳೆ ಹೆಸರಿತ್ತು, ಒಳ್ಳೆ ಪ್ಯಾನ್ ಇಂಡಿಯಾ ಮೂವಿ ಅಂದರೆ ಹಿಂದಿನೇ.
ಹೌದು
ಅವಾಗ ಕನ್ನಡ ತೆಲುಗು ಇವೇನೂ ಇರಲಿಲ್ಲ. ಆಮೇಲೆ ತಮಿಳ್ ಬಂತು. ಆ ತಮಿಳ್ ಆಗಿದ್ಮೇಲೆ ಇವಾಗ ಇದರಲ್ಲಿ ತೆಲುಗು ಇದೆ. ನೆಕ್ಸ್ಟು ನಮ್ಗೆ hundred to hundred percent guarantee ಇದೆ, ಎಲ್ಲರೂ ಸೇರ್ಕೊಂಡು ಮಾಡೋಣ, ನಮ್ಮ ಕರ್ನಾಟಕ ಹೆಸರು ಬರುತ್ತೆ. ಬೆಂಗಳೂರಲ್ಲಿ ಬೆಂಗಳೂರು ಅಂದರೆ ಹೊರಲಲ್ಲೇ ಒಂದು ಹೆಸರಿದೆ ಬೆಂಗಳೂರು ಅನ್ನೋದು.
ಹ್ಞೂ
ಅದಕ್ಕೋಸ್ಕರ ಇವಾಗ ಎಲ್ಲರೂ ಸ್ವಲ್ಪ ಸಾಧನೆ ಮಾಡಿದ್ರೆ ನಮ್ಮ ಬೆಂಗಳೂರು ಹೆಸರು ಬರುತ್ತೆ. ಕನ್ನಡನೂ ಪ್ಯಾನ್ ಇಂಡಿಯಾ ಮೂವಿ ಆಗಿ ಇವಾಗ ನೋಡಿ ಕಾಂತಾರ ಟು ಮಾಡ್ತಾ ಇದ್ದಾರೆ, ಪಿನಾಕ ಮೂವಿ ಮಾಡ್ತಾ ಇದ್ದಾರೆ ಗಣೇಶ್ ಸಾರು, ಇನ್ನೊಂದು ನಮ್ಮ ಯಶ್ ಸಾರು ಮಾಡ್ತಾ ಇದ್ದಾರೆ.
ಹೌದು ಹ್ಞೂ
ಎಲ್ಲ ಇವೆಲ್ಲ ಪ್ಯಾನ್ ಇಂಡಿಯಾ ಮೂವಿ, ಕರ್ನಾಟಕ ಹೆಸರು ಬರುತ್ತೆ. ಕೆ ಜಿ ಎಫ್ ಎಂತ ಹೆಸರು ತಗೊಂಡ್ಬಂದು, ಕಾಂತಾರ ಎಷ್ಟು ಹೆಸರು ಬಂತು, ಆ ಥರ ಎಲ್ಲ ಬರಬೇಕಂತ ನಾವು ಇವಾಗ ಪಿನಾಕ ಮೂವಿ ಗಣೇಶ್ ಸರ್ ಇದರಲ್ಲಿ ಇದ್ದೀನಿ, ಪೀಪಲ್ಸ್ ಮೀಡಿಯಲ್ಲಿ ಒಳ್ಳೆ ಟೀಮು.
ಹೌದು ಹೌದು.
ಅದರಲ್ಲೇ ಎಷ್ಟೋ ಜನಕ್ಕೆ ಆರ್ಟಿಸ್ಟ್ ಕಳಿಸಿದ್ದೀನಿ, ಇನ್ನೂ ಕಳಿಸ್ತೀನಿ. ನಿಮ್ಮಂಥವ್ರಿಗೆಲ್ಲ ಇನ್ನೂ ಸಪೋರ್ಟ್ ಮಾಡ್ತೀನಿ. ಇನ್ನು ಹೆಣ್ಮಕ್ಳೆಲ್ಲ ಇದ್ದಾರೆ, ಎಲ್ಲರಿಗೂ ಸಪೋರ್ಟ್ ಮಾಡಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾ ದೇವ್ರನ್ನ ಮನಸ್ಫೂರ್ತಿಯಾಗಿ ನಾನು ಕೇಳ್ಕೊತೀನಿ.
ಕೇಳಿದ್ರಲ್ಲ ವೀಕ್ಷಕರೇ, ಉದಾಹರಣೆಗೆ ಹೆಣ್ಮಕ್ಳು ನಮ್ಮನೆ ಹೆಣ್ಮಕ್ಳು ಬೇರೆ ಅಲ್ಲ, ಬಂದಿರತಕ್ಕಂಥ ಆರ್ಟಿಸ್ಟ್ ಬೇರೆ ಅಲ್ಲ. ನಮ್ಮನೆ ಹೆಣ್ಮಕ್ಳು ಹೇಗೋ ಅದೇ ರೀತಿಯಲ್ಲೇ ಆರ್ಟಿಸ್ಟು ಸಹ. ಅವರು ಪಾತ್ರ ಮಾಡೋದ್ರಿಂದ ಹಿಡಿದು ಅವ್ರ ಪಾತ್ರ ಮುಗಿದ ನಂತರ ಅವ್ರಿಗೇನು, ಯಾಕಂದರೆ ಯಾರು ಸಹ ಹಾಗೆ ಮಾಡೋದಕ್ಕೆ ಯಾಕಂದರೆ ಇವತ್ತು ಕಷ್ಟ ಇದೆ. ಒಂದು ಕಾಲದಲ್ಲಿ ಸುಮ್ಮನೆ ಊಟಕ್ಕೋಸ್ಕರನೇ ಪಾತ್ರ ಮಾಡುವಾಗ ಅಂತ ಒಂದು ಲೆಕ್ಕಾಚಾರ ಇದೆ, ಈಗ ಆಗಲ್ಲ.
ಇದಿದ್ರು
ಈಗೆಲ್ಲ ಸಂಭಾವನೆಗಳು ಇದ್ದರೆ ಮಾತ್ರ ಬರೋದಕ್ಕೆ ಸಾಧ್ಯ ಆಗುತ್ತೆ, ಯಾಕಂದರೆ ಸುಮ್ಮನೆ ಹಾಗೆ ಬರೋದಕ್ಕಾಗಲ್ಲ. ಸೊ ಹಾಗಾಗಿ ಬಾಬು ಸರ್ ಏನು ಹೇಳ್ತಿದ್ದಾರೆ ಇವಾಗಂದರೆ, ಪಾತ್ರ ಕೊಡಿಸೋದ್ರಿಂದ ಹಿಡಿದು ಅವ್ರ ಪೇಮೆಂಟ್ ಕೊಡಿಸೋದ್ರಿಂದ ಹಿಡಿದು ಅವ್ರ ಮನೆಗೆ ತಲುಪಿದ್ರೋ ಇಲ್ವೋ ಅನ್ನೋದ್ರ ವರೆಗೂ ಸಹ ನಾನು ಜೊ ಜೊತೆಯಲ್ಲಿದ್ದು ಅವ್ರನ್ನ ಭಾಳ ಸೇಫ್ಟಿಯಾಗಿ ಕಳಿಸ್ಕೊಡ್ತೀನಿ.
ಸರ್ ನಮಸ್ಕಾರ. ಕೊಡ್ತಾ ಇದ್ದೀನಿ.
ಹೆಣ್ಮಕ್ಳಾಗಿರ್ಬೋದು ಆರ್ಟಿಸ್ಟು ಅಥವಾ ಗಂಡು ಮಕ್ಳು ಆರ್ಟಿಸ್ಟ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವ್ರಿಗೆ ನಾನು ಈ ರೀತಿ ಕಳಿಸ್ಕೊಡ್ತೀನಿ. ಯಾವುದೇ ಥರದ ತೊಂದರೆ ಆಗದಂಗೆ ಭಾಳ ಜವಾಬ್ದಾರಿಯುತವಾಗಿ ನಾನು ಇದನ್ನು ನಿಭಾಯಿಸ್ತೀನಿ ಅಂತಂದು ಹೇಳ್ತಾ ಇದ್ದಾರೆ. ಇದು ನೂರಕ್ಕೆ ನೂರು ಸತ್ಯ.
ಯಾವ ಥರ ಕಳ್ಸಿದ್ದೀನೋ ಅವರು ಹೀರೋಯಿನ್ಸು ಹೇಳಿದ್ದಾರೆ ನಿಮಗೆ, ನೀವೇ ಇಂಟರ್ವ್ಯೂ ಮಾಡಿದ್ರು ಅವ್ರ ಹತ್ರ.
ಹೌದು ಹೌದು, ನಾನು ಈಗಾಗಲೇ
ಇನ್ನೂ ಜಾಸ್ತಿ ಜನ ಬರೋಕ್ಕಾಗಲಿಲ್ಲ, ಸಂಡೇ ಅಂತ ಊರಿಗೆಲ್ಲ ಹೋಗಿದ್ದಾರೆ.
ಹ್ಞೂ ಹೌದು ಹೌದು
ಇವತ್ತು ಸಂಡೇ ಅಂತ ಬಂದಿದ್ರೆ ಎಲ್ಲರೂ ನಿಮ್ಗೆ ಹೇಳ್ತಾ ಇದ್ರು. ಯಾಕಂದರೆ ನಾವು ಹೇಳೋದಕ್ಕಿಂತ ಅವರೇ ಹೇಳೋದು ನೀವೇನು ಕೇಳಿಸ್ಕೊಂಡಿದ್ದೀರಾ.
ಹೌದು. ಇಲ್ಲ, ನಾನು ಕೇಳಿದ ಪ್ರಕಾರ
ನಾವೇ ನಮ್ಮ ಬಗ್ಗೆ ನಾವು ಜಾಸ್ತಿ ಹೇಳ್ಬಾರ್ದು, ಎಲ್ಲರಿಗೂ ಗೊತ್ತಾಗಿದೆ. ನಾವು ಕೆಲಸ ಮಾಡಬೇಕು, ಅವಾಗೆ ತೋರಿಸ್ಬೇಕು. ಏನಿದೆಯೋ ಅದೇ ಮಾಡ್ತೀನಿ, ಏನು ಮಾಡ್ತೀನೋ ಅದೇ ಹೇಳ್ತೀನಿ.
ಒಳ್ಳೇದಾಗಲಿ ಸರ್. ದೇವರು ನಿಮಗೆ ಇದೇ ರೀತಿಯಲ್ಲಿ ಎಲ್ಲ ಪ್ರತಿಯೊಬ್ಬ ಸಣ್ಣ ಪುಟ್ಟ ಕಲಾವಿದರನ್ನು ನೀವು ಬೆಳೆಸಿ ಅವ್ರ ಆಶೀರ್ವಾದ ನಿಮಗೆ ಸಿಗುತ್ತೆ. ಭಗವಂತನು ಸಹ ನಿಮ್ಗೆ ಇದು ಮಾಡೋ ಮೇಲಾಗಿ ಇವತ್ತು ಇದು ಈಗ ಒಂದತ್ತಿನ ಒಂದು ದಿನ, ಇದು ರೋಜಾ ಇರ್ತಕ್ಕೆ ಇರೋ ಒಂದು ದಿನ. ಈ ಸಂದರ್ಭದಲ್ಲಿ ನಿಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯಗಳು ಬರ್ತಾ ಇದೆ. ನೀವು ಅದೇ ರೀತಿಯಲ್ಲಿ ನಡ್ಕೊತಾ ಇದ್ದೀರಾ, ಅದೇ ಬೇಕಾಗಿರೋ ಸಮಾಜಕ್ಕೆ. ಯಾಕಂತಂದರೆ ಇವತ್ತಿರ್ತೀವಿ, ನಾಳೆ ಹೋಗ್ತೀವಿ, ಜೀವನದಲ್ಲಿ ನಾವೇನನ್ನು ತಗೊಂಡೋಗೋದಿಲ್ಲ. ಇರೋದ್ರೊಳಗೆ ಒಳ್ಳೆ ಸ್ನೇಹಿತರಾಗಿ, ಒಳ್ಳೆ ಕಲಾವಿದರಾಗಿ ಕನ್ನಡ ನಾಡು ನುಡಿಗೆ ನಮ್ಮದೇ ಆದಂಥ ಒಂದು ಕೊಡುಗೆಯನ್ನು ನಾವು ಕೊಟ್ಟೋದ್ರೆ ಈ ಭೂಮಿ ಬಂದಿದ್ದಕ್ಕೆ ಸಾರ್ಥವಾಗತ್ತೆ ಅಂತ ನಾನು ಸಹ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾವುದೇ ಒಬ್ಬ ಆರ್ಟಿಸ್ಟು ಬರಬೇಕು, ನನ್ನ ಪಾತ್ರ ಮಾಡಬೇಕು ಅಂತಂದರೆ ಬಾಬು ಸರ್ ಅವ್ರ ನಂಬರ್ ತಗೊಳ್ರಿ. ಯಾಕಂದರೆ ಇವತ್ತು ಯಾವುದೋ ಒಂದು ಸಂಸ್ಥೆಗಳು ಮಾಡ್ಕೊಂತಾರೆ. ನಾನು ನನ್ನ ಒಂದು ಅನುಭವ ಹೇಳ್ತಾ ಇದ್ದೀನಿ. ಕಳೆದ ಇಲ್ಲಿಗೊಂದು ಇಪ್ಪತ್ತೈದು ವರ್ಷಗಳ ಇಂಚೆ ಈಗಲೂ ಇದ್ದಾವೆ. ಏನು ಮಾಡ್ತಾರೆ ಅಂತಂದರೆ, ಒಂದು ಸಂಸ್ಥೆಗಳು ಮಾಡ್ಕೊಂಡಲ್ಲಿ ಮೊದಲು ದುಡ್ಡು ಕಟ್ಟಿಸ್ಕೊಂತಾರೆ. ಕಟ್ಟಿಸ್ಕೊಂಡು ಅಲ್ಲಿ ಯಾವುದೋ ಪಾತ್ರ ಕಳಿಸ್ತಾರೆ. ಪಾತ್ರ ಕಳಿಸ್ಬಿಟ್ಟು ಅಲ್ಲಿ ಸಂಭಾವನೆ ಇರಲ್ಲ ಅವರು. ಆದರೆ ಇವ್ರದ್ದು ಆ ಥರ ಅಲ್ಲ. ಯಾವುದೇ ಒಬ್ಬ ವ್ಯಕ್ತಿ ಬಂದರೆ ಅಲ್ಲಿ ಆ ಪಾತ್ರಕ್ಕೆ ಅವ್ರ ಸೆಲೆಕ್ಷನ್ ಆಯಿತು ಅಂತಂದು ಹೇಳಿದ್ರೆ, ಆ ಪಾತ್ರ ಅವ್ರಿಗೆ ಓಕೆ ಆಯಿತು ಅಂತಂದು ಹೇಳಿದ್ರೆ, ಆ ಪಾತ್ರದಲ್ಲಿ ಆ ಸಣ್ಣ ಜಾಗನ ಅವ್ರಿಗೆ ಸರಿಯಾದ ರೀತಿಯಲ್ಲಿ ತಲುಪಿಸಿ, ಆ ಹಾಕ್ಟಿ ಮುಗಿದ ತಕ್ಷಣ ಅವ್ರಿಗೆ ಪೇಮೆಂಟ್ ಕೊಡಿಸೋದ್ರಿಂದ ಹಿಡಿದು ಪ್ರತಿಯೊಂದು ಜವಾಬ್ದಾರಿ ಅವ್ರು ತಗೊಂಡು ಕಳಿಸ್ಕೊಡ್ತಾರೆ. ಯಾಕಂದ್ರೆ ನಂಬಬೇಕಾಗತ್ತೆ ಮನುಷ್ಯನ. ಯಾರೋ ಗುರುತು ಪರಿಚಯ ಇಲ್ಲದವ್ರ ಜೊತೆಗೆ ಹೋಗಿ ಏನೋ ತಮ್ಮ ಜೀವನನ ತಾವು ಹಾಳು ಮಾಡ್ಕೊಳೋದ್ಕಿಂತ ಬಾಬು ಸಾರ್ ಅಂತ ಒಳ್ಳೆ ವ್ಯಕ್ತಿಗಳ ಜೊತೆ ನೀವು ಸಂಪರ್ಕ ಇಟ್ಕೊಂಡು ಅವ್ರ ಜೊತೆ ನೀವು ಕೈ ಜೋಡಿಸ್ಕೊಂಡ್ರೆ ನೀವು ಬೆಳಿತೀರಾ, ನಾವು ಬೆಳಿತೀವಿ. ಈ ಕನ್ನಡ ನಾಡಿಗೆ ನಾವೆಲ್ಲರೂ ಸೇರಿ ಒಂದು ಒಳ್ಳೆ ಉತ್ತಮವಾದಂಥ ಕೊಡುಗೆ ಕೊಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ಕೊತಾ ಇದ್ದೀನಿ. ದಯಮಾಡಿ ಬಾಬು ಸರ್ ಅವ್ರ ನಂಬರ್ ತೊಗೊಳ್ರಿ, ಅಥವಾ ಅವ್ರ ನಂಬರ್ ಸಿಗ್ಲಿಲ್ಲ ಅಂದ್ರೆ ನಮ್ಮ ನಂಬರ್ ತೊಗೊಳ್ರಿ. ನೀವು ಬಾಬು ಸರ್ ಸಿಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ನಂಬರ್ ತ ನಮ್ಮ ನಂಬರ್ ನೀವು ತಗೊಂಡ್ರಿ ಅಂತಂದ್ರೆ ಬಾಬು ಸರ್ ಜೊತೆಗೆ ನೀವು ಸಿಕ್ಕ್ರಿ ಅಂತ.
ಯಾವುದೇ ಸಂದರ್ಭದಲ್ಲಿ ಎಲ್ಲೇ ಶೂಟಿಂಗ್ ಇದ್ರೂ ಲೊಕೇಶನ್ ಹಾಕ್ತಾರೆ. ಆ ಲೊಕೇಶನ್ ಹಾಕಿದ ತಕ್ಷಣ ಆ ಸ ಜಾಗಕ್ಕೆ ನೀವು ಹೋಗ್ರಿ, ತಮ್ಮಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಅಲ್ಲಿ ಅನಾವರಣಗೊಳಿಸ್ರಿ, ನೀವು ಬೆಳೀರಿ, ಬಾಬು ಸರ್ ಅವ್ರನ್ನ ಬೆಳೆಸಿ, ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲಿರಲಿ ಅಂತ ಕೇಳ್ಕೊತೀನಿ. ಜೈ ಕನ್ನಡಾಂಬೆ, ಜೈ ಭಾರತ.
ಸರಿ, ಒಂದು ಮಾತು.
ಹಾಂ, ಹೇಳಿ.
ಇವಾಗ ನಮಗೆ ಪೀಪಲ್ಸ್ ಮೀಡಿಯಾ ಅವರು ಸ್ಯಾಲ್ರಿ ಕೊಡ್ತಾ ಇದ್ದಾರೆ.
ಹ್ಞೂ ಹಾಂ ಹಾಂ ಹಾಂ
ಆ ಸ್ಯಾಲ್ರಿ ತಗೊಂಡು ಇವಾಗ ನಾವು ಎಷ್ಟೋ ಹೆಣ್ಮಕ್ಳಿಗೆ ಯಾರಾದ್ರೂ ಪಾಪ ಅವರು ಸರ್ ಏನೋ ಪೇಮೆಂಟ್ ಕೊಡ್ಬೇಕಂತಾರೆ.
ಹ್ಞೂ.
ನಮ್ಮ ಹತ್ರ ಪೇಮೆಂಟ್ ಇಲ್ಲಮ್ಮ.